ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನ ಸುಖಕರವಾಗಿರಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಆಗುವಂತಾಗಲಿ. ಮದುವೆಯ ಜೀವನ, ವೈವಾಹಿಕ ಜೀವನ ಸಂತೋಷದಿಂದ ತುಂಬಿರಲಿ. ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಸಮಸ್ಯೆಗಳು ದೂರ ಆಗಲಿ. ನೀವು ನೆಮ್ಮದಿಯಿಂದ ಜೀವಿಸುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನಾನು ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಡ್ತೇನೆ, ಹಾಗೆಯೇ ಟ್ಯಾರೋ ರೀಡಿಂಗ್ ಕೂಡ ಮಾಡ್ತೇನೆ, ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತೇನೆ. ಸೊ ನಿಮಗೆ ಅದು ಮಿಸ್ ಆಗಲ್ಲ. ಮತ್ತು ಪರ್ಸ್ನಲ್ ಆಗಿ ನಾನು ನಿಮಗೆ ಕೆಲವೊಂದು ಗೈಡ್ಲೈನ್ಸ್ ಕೊಡ್ತೇನೆ. ಇದರಿಂದ ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳನ್ನು ನೀವು ಅತಿ ಸುಲಭವಾಗಿ ಪರಿಹಾರ ಮಾಡ್ಕೊಳ್ಬೋದು. ಕೆಲವೊಂದು ತಂತ್ರಗಳನ್ನು ನಾನು ಸಾತ್ವಿಕ ಕ್ರಮದಿಂದ ಹೇಳುವಂಥದ್ದು ನಿಮಗೆ ಹೇಳಿಕೊಡ್ತೇನೆ. ಸೊ ಅದರಿಂದ ಏನು ಕೆಟ್ಟದ್ದು ಆಗಲ್ಲ. ಪ್ರೀತಿಯ ವಿಷಯಕ್ಕೆ ಬಂದಾಗ ಪ್ರೀತಿ ಮಾಡಿದವರು ಜೊತೆಯಾಗಿರಬೇಕು, ಒಟ್ಟಿಗೆ ಇರಬೇಕು ಅಂತ ಅಂದ್ಕೊಳ್ತಾರೆ. ಹಾಗೇನೆ ಮದುವೆ ಆದವರು ಕೂಡ ಹಾಗೇನೆ, ನಾವು ಗಂಡ ಹೆಂಡತಿ ಚೆನ್ನಾಗಿರಬೇಕು, ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರಬೇಕು ಅಂದ್ಕೊಳ್ತಾರೆ. ಎರಡೂ ಸೇಮ್. ಪ್ರೀತಿಸಿದವರ ಮಧ್ಯದಲ್ಲಿ ಕೂಡ ನಾವು ಚೆನ್ನಾಗಿರಬೇಕು, ಒಟ್ಟಿಗೆ ಇರಬೇಕು. ಮದುವೆ ಆದವರ ಮಧ್ಯದಲ್ಲಿ ಕೂಡ ನಾವು ಚೆನ್ನಾಗಿರಬೇಕು, ಒಟ್ಟಿಗೆ ಇರಬೇಕು. ಮದುವೆ ಆಗದವರು ಏನು ಅಂದ್ಕೊಳ್ತಾರೆ ಪ್ರೇಮಿಗಳು, ನಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಬರಬಾರ್ದು, ನಾನು ಇಷ್ಟಪಟ್ಟಂತಹ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗಬೇಕು, ಅವರ ಮನೆಯವರು ನಮ್ಮ ಮದುವೆಗೆ ಒಪ್ಪಬೇಕು, ಏನೇ ಒಂದು ತೊಂದರೆ ಇಲ್ಲದೆ ನಮ್ಮ ಮದುವೆ ಆಗಬೇಕು, ನಾನು ಪ್ರೀತಿ ಮಾಡಿದಂತಹ ಹುಡುಗಿ ನನ್ನಿಂದ ದೂರ ಆಗಬಾರ್ದು, ನನ್ನ ಹುಡುಗ ದೂರ ಆಗಬಾರ್ದು, ನಮ್ಮಿಬ್ಬರ ಪ್ರೀತಿ ಶಾಶ್ವತವಾಗಿರಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ. ಕೆಲವೊಂದು ಸಲ ಈ ಪ್ರೀತಿಯಲ್ಲಿ ಜಗಳ ಆಗುತ್ತೆ. ಕೆಲವು ಸಲ ಒಬ್ಬರನ್ನು ನೋಡಿದರೆ ಇನ್ನೊಬ್ಬರಿಗೆ ಆಗಲ್ಲ, ಮಾಟ Mantra ವಶೀಕರಣ ಕೆಲವೊಂದು ಪ್ರಯೋಗಗಳನ್ನು ಮಾಡಿರ್ತಾರೆ, ಕೆಲವೊಂದು ಸಂಮೋಹನಕ್ಕೆ ಒಳಪಡಿಸಿ ಒಬ್ಬರನ್ನೊಬ್ಬರು ದೂರ ಮಾಡಿರ್ತಾರೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇರುತ್ತೆ. ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಬೇರೆ ಹೆಂಗಸಿರ್ಬೋದು, ಬೇರೆ ಗಂಡಸಿರ್ಬೋದು, ಮರ್ಡರ್ ಇಶ್ಯೂ ಇರ್ಬೋದು, ಫ್ಯಾಮಿಲಿ ಇಶ್ಯೂ ಇರ್ಬೋದು, ಅಥವಾ ಬಿಸ್ನೆಸ್ ರಿಲೇಟೆಡ್ ಇಶ್ಯೂ ಇರ್ಬೋದು, ಕೆರಿಯರ್ ರಿಲೇಟೆಡ್ ಇಶ್ಯೂ ಇರ್ಬೋದು. ಸೊ ಇದರಿಂದಾಗಿ ಆ ವ್ಯಕ್ತಿ ದೂರ ಆಗ್ತಾ ಇರ್ಬೋದು ಅಥವಾ ದೂರ ಆಗಿರ್ಬೋದು, ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡದೇ ಇರ್ಬೋದು. ಮುಂಚೆ ನೀವಂದರೆ ಪ್ರಾಣ ಜೀವ ಅಂತ ಹೇಳಿದವರು ಇತ್ತೀಚೆಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ನೀನು ನನಗೆ ಬೇಡ, ಇಲ್ಲಿ ನೀವು ಇಬ್ಬರು ಕೂಡ ಪ್ರೀತಿ ಮಾಡಿರ್ತೀರ, ಇಬ್ಬರು ಕೂಡ ಖುಷಿ ಖುಷಿಯಾಗಿರ್ತೀರ, ನೀವು ತುಂಬ ಹಚ್ಕೊಂಡಿರ್ತೀರ, ಅವರು ಕೂಡ ಹಚ್ಕೊಂಡಿರ್ತಾರೆ. ಸಡನ್ನಾಗಿ ಏನಾಗುತ್ತೆ ಅಂತ ನಿಮಗೆ ಅಂದರೆ ಈ ಪ್ರೀತಿ ನಿಮ್ಮ ಕೈ ಬಿಟ್ಟು ಹೋಗ್ತಾ ಉಂಟಂತ ನಿಮಗೆ ಸ್ವಲ್ಪನೂ ಆಲೋಚನೆಗೂ ಬರಲ್ಲ, ನಿಮಗೆ ಸ್ವಲ್ಪ ಕೂಡ ಡೌಟ್ ಬರಲ್ಲ. ನಿಮ್ಮ ಪ್ರೀತಿ ನಿಮ್ಮ ಜೊತೆನೇ ಉಂಟು, ನಿಮ್ಮ ಹುಡುಗ ನಿಮ್ಮ ಜೊತೆನೇ ಇದ್ದಾರೆ, ನಿಮ್ಮ ಹುಡುಗಿ ನಿಮ್ಮ ಜೊತೆನೇ ಇದ್ದಾರೆ, ನನ್ನ ಹಸ್ಬೆಂಡ್ ನನ್ನ ಜೊತೆನೇ ಚೆನ್ನಾಗಿದ್ದಾರೆ, ನಮ್ಮ ವೈಫು ನನ್ನ ಜೊತೆನೇ ಇದ್ದಾರೆ, ಚೆನ್ನಾಗಿ ಖುಷಿ ಖುಷಿಯಾಗಿದ್ದಾರೆ, ನಮ್ಮ ಫ್ಯಾಮಿಲಿಯಲ್ಲಿ ಏನೂ ಸಮಸ್ಯೆ ಬರಲ್ಲ, ನಮ್ಮ ಪ್ರೀತಿಯಲ್ಲಿ ಏನೂ ಸಮಸ್ಯೆ ಬರಲ್ಲ ಅಂತ ನೀವು ಅಂದ್ಕೊಂಡಿರ್ತೀರ. ಬಟ್ ಸಡನ್ನಾಗಿ ತುಂಬ ಚೇಂಜ್ ಆಗಿಬಿಡ್ತಾರೆ. ಇಂಥ ಸಂದರ್ಭದಲ್ಲಿ ನೀವು ಈ ರೋಸ್ ಕ್ರಾಸ್ ಬ್ರಾಸ್ಲೆಟನ್ನು ಧರಿಸಿ, ಇದನ್ನು ಗಂಡು ಮಕ್ಕಳಿರ್ಬೋದು ಹೆಣ್ಮಕ್ಳಿರ್ಬೋದು, ರೋಸ್ ಕ್ರಾಸ್ ಬ್ರಾಸ್ಲೆಟನ್ನು ಧರಿಸಿ, ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಈ ರೋಸ್ ಕ್ರಾಸ್ ಬ್ರಾಸ್ಲೆಟ್ಸ್ ಏನಂದರೆ ಸ್ಪೆಷಲ್ ಆಗಿ ಇದು ಪ್ರೇಮಿಗಳಿಗೆ, ರಿಲೇಷನ್ಶಿಪ್ಪಲ್ಲಿರುವವರಿಗೆ, ಮ್ಯಾರೇಜ್ ಆದವರಿಗೆ ಅಂದರೆ ಒಂದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ನೋಡಿ, ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಸೆಳೆತ ಇಲ್ಲ ಅಂದರೆ ಹೇಗೆ ಸಂಬಂಧಗಳು ಮುಂದುವರಿಯುತ್ತೆ? ಕೆಲವರು ಹೇಳ್ತಾರೆ ಆಕರ್ಷಣೆ ಅನ್ನೋದು ಅದು ತಪ್ಪು ಅಂತ. ಗಂಡನನ್ನು ನೋಡಿದರೆ ಹೆಂಡತಿಗೆ ಆಕರ್ಷಣೆ, ಹೆಂಡತಿಯನ್ನು ನೋಡಿದರೆ ಗಂಡನಿಗೆ ಆಕರ್ಷಣೆ ಇರಬೇಕಲ್ವಾ? ತಾನು ಪ್ರೀತಿ ಮಾಡಿದ ಹುಡುಗನನ್ನು ನೋಡಿದರೆ ಹುಡುಗಿಗೆ ಆಕರ್ಷಣೆ ಇರಬೇಕು, ಹುಡುಗಿಯನ್ನು ನೋಡಿದರೆ ಹುಡುಗನಿಗೆ ಆಕರ್ಷಣೆ ಇರಬೇಕು. ಇಲ್ಲಾಂದರೆ ಅವರೊಬ್ಬರಿಗೆ ಒಬ್ಬರು ಹೇಗೆ ಮಾತನಾಡ್ತಾರೆ, ಒಬ್ಬರಿಗೆ ಒಬ್ಬರು ಕಮಿಟ್ಮೆಂಟ್ ಹೆಂಗೆ ಆಗ್ತಾರೆ, ಮ್ಯಾರೇಜ್ಗೆ ಹೇಗೆ ಮನೆಯವರನ್ನು ಒಪ್ಪಿಸ್ತಾರೆ, ಅಥವಾ ಅವರ ಮುಂದಿನ ನೆಕ್ಸ್ಟ್ ಜೀವನ ಹೇಗೆ ಚೆನ್ನಾಗಿರುತ್ತೆ, ಒಬ್ಬರನ್ನೊಬ್ಬರು ಹೇಗೆ ಅವರು ಅರ್ಥ ಮಾಡ್ಕೊಂಡು ಹೋಗ್ತಾರೆ. ಮ್ಯಾರೇಜ್ ಆದವರ ನಡುವೆ ಆಕರ್ಷಣೆ ಇಲ್ಲ ಅಂದರೆ ಅವರು ಬೇರೆ ಕಡೆ ಆಕರ್ಷಣೆ ಆದರೆ, ಸೊ ಇದು ಏನಂದರೆ ನಿಮ್ಮ ಸ್ಪೆಸಿಫಿಕ್ ಪರ್ಸನ್ ಯಾರಿದ್ದಾರೆ, ನಿಮ್ಮ ಹುಡುಗ ಅಥವಾ ಹುಡುಗಿ, ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫು, ಸೊ ಅವರನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡುತ್ತೆ. ಇದನ್ನು ನೀವು ಗಿಫ್ಟಾಗಿ ನಿಮ್ಮ ಹುಡುಗನಿಗೆ ಅಥವಾ ಹುಡುಗಿಗೆ ಕೊಡ್ಬೋದು, ನಿಮ್ಮ ಹಸ್ಬೆಂಡ್ ಅಥವಾ ವೈಫಿಗೆ ಕೊಡ್ಬೋದು ಗಿಫ್ಟಾಗಿ. ರೋಸ್ ಕ್ರಾಸ್ ಬ್ರಾಸ್ಲೆಟನ್ನು ಧರಿಸಿ ನೋಡಿ, ಆಟೋಮೆಟಿಕ್ ಆಗಿ ಇದೊಂದು ಆಕರ್ಷಣೆ ಅಂದರೆ ವೈಬ್ರೇಷನ್ ಎನರ್ಜಿ, ಒಂದು ಪ್ರೀತಿಯನ್ನು ಆಕರ್ಷಿಸುತ್ತೆ. ಸ್ಪೆಷಲ್ ಆಗಿ ಇದು love related problem, family related problem, ರಿಲೇಷನ್ಶಿಪ್ಪಲ್ಲಿ ಏನಾದರೂ ಸಮಸ್ಯೆ ಆಗ್ತಾ ಉಂಟು, ಸೊ ಆ ಸೊಲ್ಯೂಷನ್ ಸಲುವಾಗಿ ಇದು ಒಂದು ವರ್ಕ್ ಆಗುತ್ತೆ, ವರ್ಕ್ ಮಾಡುತ್ತೆ ವೈಬ್ರೇಷನ್ ಎನರ್ಜಿಯ ಮೂಲಕ. ನೋಡಿ, ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಯಾರಿಗೆ ಬೇಕು ರೋಸ್ ಕ್ರಾಸ್ ಬ್ರಾಸ್ಲೆಟ್ ಒಮ್ಮೆ ತರಿಸ್ಕೊಂಡು ನೋಡಿ, 100% ನಿಮಗೆ ರಿಸಲ್ಟ್ ಸಿಗುತ್ತೆ. ಸರ್ಟಿಫೈಡ್ ಆಗಿರುವಂಥ ಕಂಪನಿಯದು ಲಿಂಕ್ ನಾನು ಹಾಕಿರ್ತೇನೆ. ಸೊ ಇದು ಬಂದುಬಿಟ್ಟು ಪೇಡ್ ಪ್ರಮೋಷನ್ ಅಲ್ಲ, ನಾನು ಹೆಚ್ಚಿನವರಿಗೆ ಕ್ಲೈಂಟಿಗೆ ಹೇಳಿದವರಿಗೆ ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ನಾನು ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ನೋಡಿ, ಒಮ್ಮೆ ಬ್ಲಾಕ್ ಮಾಡೋದು, ಇನ್ನೊಮ್ಮೆ ಅನ್ಬ್ಲಾಕ್ ಮಾಡೋದು, ಒಮ್ಮೆ ಚೆನ್ನಾಗಿ ಮಾತನಾಡೋದು, ಇನ್ನೊಮ್ಮೆ ನೀನು ಯಾರೇ ನನಗೆ ಗೊತ್ತಿಲ್ಲ ಅಂತ ಹೇಳೋದು, ಅಥವಾ ನೀನು ಯಾರೋ ನನಗೆ ಗೊತ್ತಿಲ್ಲ ಅಂತ ಹೇಳೋದು. ಸೊ ಇದೆಲ್ಲ ಆಗ್ತಾ ಇರುತ್ತೆ. ಇಂಥ ಸಮಸ್ಯೆಗಳೆಲ್ಲ ಮುಂದುವರಿತಾ ಮುಂದುವರಿತಾ ಅದು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇಂಥ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ಸೊ ಡೈವರ್ಸ್ ಆಗೋದು ಕೂಡ ಈ ಒಂದು ರೋಸ್ ಕ್ರಾಸ್ ಬ್ರಾಸ್ಲೆಟ್ ತಡೆಯುತ್ತೆ. ಅಂದರೆ ಅದೊಂದು ಶಕ್ತಿ ಉಂಟಲ್ಲ ಇದು ಕ್ರಿಸ್ಟಲಿಗೆ, ಅದು ಅಲ್ಟಿಮೇಟ್ ಪ್ರೀತಿಯದ್ದು ರಿಲೇಷನ್ಶಿಪ್ಪದ್ದು ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ. ನಾನು ಟ್ಯಾಗ್ ಮಾಡಿರ್ತೇನೆ ಪ್ರಾಡಕ್ಟ್, ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ ನೋಡಿ. ಇವಾಗ ನಿಮ್ಮ ಜೀವನದಲ್ಲಿ ನಿಮ್ಮ ಪ್ರೀತಿಯನ್ನು ನೀವು ಆಕರ್ಷಣೆ ಮಾಡಬೇಕು. ಯಾರೋ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ನಿಮ್ಮನ್ನು ನೋಡಿದರೆ ಆ ವ್ಯಕ್ತಿಗೆ ಇಷ್ಟ ಇಲ್ಲ. ಮುಂಚೆ ತುಂಬ ಚೆನ್ನಾಗಿ ನಿಮ್ಮನ್ನು ಪ್ರೀತಿ ಮಾಡ್ತಾಯಿದ್ರು, ನೀವಂದರೆ ಪ್ರಾಣ ಪ್ರಪಂಚ ಎಲ್ಲನೂ ನೀವೇ. ಎಷ್ಟೋ ಸಾವಿರ ನೂರು ಮೆಸೇಜ್ ಮಾಡ್ಬೋದು ನಿಮಗೆ, ಕಾಲ್ ಮಾಡಿ ಗಂಟೆಗಟ್ಟಲೆ ನಿಮ್ಮ ಜೊತೆ ಮಾತನಾಡ್ತಾ ಇರ್ಬೋದು, ಔಟಿಂಗ್, ಡೇಟಿಂಗ್, ಸೊ ಎಲ್ಲನೂ ನಿಮ್ಮ ಜೊತೆ ಶಾಪಿಂಗ್, ನಿಮ್ಮನ್ನು ತುಂಬ ಖುಷಿಯಾಗಿರ್ತಾಯಿದ್ರು. ನಿಮ್ಮ ಖುಷಿಯಲ್ಲಿ ಆ ವ್ಯಕ್ತಿ ಅವರ ಖುಷಿಯನ್ನು ನೋಡ್ತಾಯಿದ್ರು. ಬಟ್ ಇತ್ತೀಚೆಗೆ ಆ ವ್ಯಕ್ತಿ ಚೇಂಜ್ ಆಗಿದ್ದಾರೆ, ಮದುವೆಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ನನ್ನನ್ನು ನೋಡಿದರೆ ಆಗಲ್ಲ, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಇಂಥ ಸಮಯದಲ್ಲಿ ನೀವು ನಿಮ್ಮ ಮೊಬೈಲ್ನ ವಾಲ್ಪೇಪರ್ಗೆ ಈ ಒಂದು ಫೋಟೋವನ್ನು ಹಾಕೊಳ್ಳಿ. ಉದಯಿಸುವ ಸೂರ್ಯನ ಫೋಟೋ, ಉದಯಿಸುವ ಸೂರ್ಯದೇವರ ಫೋಟೋವನ್ನು ನೀವು ಇದನ್ನೊಂದು ಹಾಕ್ಕೊಳ್ಳಿ. ರೈಸಿಂಗ್ ಸನ್ನನ್ನು ಮತ್ತೆ ನೋಡಿ ನಿಮ್ಮ ಪ್ರೀತಿ ಹೆಂಗೆ, ಅದು ಕೂಡ ರೆಡ್ ಇಲ್ಲ ಅಂದರೆ ಆರೆಂಜ್ ಕಲರಲ್ಲಿ ಬಂದಿರುತ್ತೆ ಅಲ್ಲ, ಸೊ ಸನ್ ಮಾರ್ನಿಂಗ್, ಸೊ ಆ ಒಂದು ಇಮೇಜಸನ್ನು ಹಾಕೊಳ್ಳಿ ನಿಮ್ಮದು wallpaper ಆಗಿ ಮೊಬೈಲ್ಗೆ ಒಂದು 41 ದಿವಸಗಳ ಕಾಲ ಕಂಟಿನ್ಯೂ ಇರಲಿ, ಅದನ್ನು ನೀವು ನೋಡ್ತಾ ಇರಬೇಕು. ಸೊ ನಿಮ್ಮ ಇದು ಏನು ನೋಡಿ, ಈಗ ಬ್ಲಾಕ್ ಮಾಡ್ತಾರೆ ನಿಮ್ಮ ನಂಬರ್, ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಸೊ ಆಟೋಮೆಟಿಕ್ ಇದು ವೈಬ್ರೇಷನ್ ಎನರ್ಜಿ ಬಂದುಬಿಟ್ಟು 24 ಗಂಟೆಯಿಂದ 48 ಗಂಟೆಯಲ್ಲಿ ನಿಮಗೆ ಒಂದು ಸೂಚನೆ ಸಿಗುತ್ತೆ. ಆ ವ್ಯಕ್ತಿ ಬಿಟ್ಟು ಹೋದವರು ರಿಟರ್ನ್ ಬರುವುದಿರ್ಬೋದು, ಅಥವಾ ನಿಮ್ಮ ಪ್ರೀತಿಯನ್ನು ನೀವು ಆಕರ್ಷಣೆ ಮಾಡೋದು ಇರ್ಬೋದು, ಆ ವ್ಯಕ್ತಿ ಕಮಿಟ್ಮೆಂಟ್ ಕೊಡೋದು ಇರ್ಬೋದು. ಸೊ ತುಂಬ ಒಳ್ಳೆಯದಾಗುತ್ತೆ ಇದು. ಅಂದರೆ ಇವಾಗ 2025ನೇ ವರ್ಷ ಕನ್ಸಿಡರ್ ಮಾಡಿದಾಗ ಇದು ಮಂಗಳ ಗ್ರಹದ ವರ್ಷ. ಇದರದ್ದು ಟೋಟಲ್ ನಂಬರ್ ಬಂದುಬಿಟ್ಟು 9 ಬರುತ್ತೆ. ಹಾಗಾಗಿ ಮಂಗಳನಿಂದ ಈ ವರ್ಷ ಹಾಲಲ್ಪಡುತ್ತೆ. ಸೊ ಹಾಗಾಗಿ ರೆಡ್ಡಿಗೆ ಆರೆಂಜ್ಗೆ ತುಂಬ ಮಹತ್ವ ಉಂಟು. ಹಾಗೇನೆ ಅಗ್ರೆಸಿವ್ ಇಯರ್ ಅಂತ ಕೂಡ ಹೇಳಿದ್ರು ತಪ್ಪಾಗಲ್ಲ, ಬೆಂಕಿ ಅಗ್ರೆಸಿವ್. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ನಾವು ಪ್ರೀತಿಯ ವಿಷಯದಲ್ಲಿ ಸ್ವಲ್ಪ ಈ ಥರ ಎಲ್ಲ ಒಂದು ಸಣ್ಣ ಸಣ್ಣ ತಂತ್ರವನ್ನು ಮಾಡೋದ್ರಿಂದ, ಸಣ್ಣ ಸಣ್ಣ ವಿಷಯದ ಬಗ್ಗೆ ಕೇರ್ಫುಲ್ ಆಗಿರೋದ್ರಿಂದ ನಮ್ಮ ಪ್ರೀತಿಯನ್ನು ನಾವು ಪಡೆಯಬಹುದು. ಹಾಗೇನೆ ಆ ಪ್ರೀತಿ ಶಾಶ್ವತವಾಗಿರೋ ಥರ ನಮಗೆ ಹೆಂಗೆ ಬೇಕು, ಸೊ ಆ ವ್ಯಕ್ತಿ ನಮ್ಮನ್ನು ಮುಂಚೆ ಹೇಗೆ ಪ್ರೀತಿ ಮಾಡ್ತಾಯಿದ್ರು ಆ ಥರನೇ ಪ್ರೀತಿ ಮಾಡಲಿಕ್ಕೆ ಇದೆಲ್ಲ ಒಂದು ಪಾಸಿಟಿವ್ ಸೈನ್ ಅಂತ ಹೇಳ್ತೇನೆ ನಾನು. ಇವಾಗ ಏಜ್ ಆಗ್ತಾ ಉಂಟು, ಮದುವೆ ಆಗ್ತಾ ಇಲ್ಲ ಅಥವಾ ಇಷ್ಟಪಟ್ಟವರನ್ನು ಮದುವೆ ಆಗಬೇಕು. ಈ ಟೈಮ್ನಲ್ಲಿ ಯಾವ ವಾಲ್ಪೇಪರನ್ನು ಹಾಕ್ಕೊಂಡ್ರೆ ಈ ವರ್ಷ 2025ರಲ್ಲಿ ನಿಮ್ಮ ಮದುವೆ ಆಗುವಂತಹ ಸಾಧ್ಯತೆ ಉಂಟು. ಸೊ ಇದು ಒಂದು ಮಂಗಳ ಗ್ರಹದ ವರ್ಷ ಆಗಿರೋದ್ರಿಂದ ಮದುವೆ ವಿಷಯದಲ್ಲಿ ಇದು ತುಂಬ ಒಂದು ರೀತಿಯಲ್ಲಿ ನಮ್ಮ ನ್ಯೂಮರಾಲಜಿಯಲ್ಲಿ ಇರ್ಬೋದು, Astrology ಯಲ್ಲಿ ಇರ್ಬೋದು, ಸೊ ಒಂದು ಗುಡ್ ಸೈನ್, ಗುಡ್ ಇಫೆಕ್ಟ್ ಅಂತ ಹೇಳ್ಬೋದು. ಏನಕ್ಕೆಂದರೆ ಮಂಗಳ ಅನ್ನೋದು ನಂಬರ್ ಈ ವರ್ಷ. ಸೊ ಹಾಗಾಗಿ ಮಂಗಳ ಅನ್ನೋದು ಮದುವೆಗೆ ತುಂಬ ಮೇಯ್ನಾಗಿ ಕನ್ಸಿಡರ್ ಮಾಡುವಾಗ ತುಂಬ ಮಹತ್ವದ ಒಂದು ಗ್ರಹವಾಗಿರುತ್ತೆ ಲಗ್ನದಲ್ಲಿ. ಹಾಗಾಗಿ ನೀವು ಈ ವರ್ಷ ಮದುವೆ ಆಗಬೇಕು ಅಂದರೆ ಒಂದು ಕೆಂಪು ಸೀರೆ ಹಾಕಿರುವಂಥದ್ದು ಅಥವಾ ಒಂದು ಕೆಂಪು ಡ್ರೆಸ್, ಅಂದರೆ ಒಂದು ಮದುಮಗಳು ಹೇಗೆ ಶೃಂಗಾರ ಆಗಿರ್ತಾರೆ, ಸೊ ಅಂಥ ಒಂದು ಇಮೇಜಸ್ಸನ್ನು ನೀವು ಹಾಕ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಈ ವರ್ಷ ಒಂದು ಮದುವೆ ಆಗುವಂತಹ ಭಾಗ್ಯ ಬರುತ್ತೆ. ಅದು ಒಂದು ನಿಮ್ಮ ಮದುವೆಯನ್ನು ಈ ಒಂದು ವಾಲ್ಪೇಪರ್ನಿಂದಾಗಿ ಅಟ್ರಾಕ್ಷನ್ ಆಗುತ್ತೆ. ಅಂದರೆ ಮದುಮಗಳು ಕೆಂಪು ಡ್ರೆಸ್ಸನ್ನು ವೇರ್ ಮಾಡಿರಬೇಕು, ಮದುಮಗಳ ಚಿತ್ರ ಆಗಿರಬೇಕು. ಯಾವ ಗೂಗಲ್ನಲ್ಲಿ ಸರ್ಚ್ ಮಾಡಿ ನೀವು, ಸೊ ನಿಮಗೆ ಸಿಗುತ್ತೆ. ಸೊ ರೆಡ್ ಕಲರ್ ಡ್ರೆಸ್ ಹಾಕಿದಂತಹ ಬ್ರೈಡದ್ದು ನೀವು ಇಲ್ಲಿ wallpaper ಆಗಿ ಹಾಕಬೇಕು. ನಿಮಗೆ ಒಂದು ಲೈಫ್ ಪಾರ್ಟ್ನರ್ ಸಿಗಬೇಕು, ನಿಮ್ಮದು ಮದುವೆ ಆಗಬೇಕು. ಸೊ ಇಷ್ಟಪಟ್ಟವರ ಮದುವೆ ಆಗಬೇಕು ಅಂದ್ರೂ ನೀವು ವಾಲ್ಪೇಪರನ್ನು ಸೆಟ್ ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮಗೆ ಒಂದು ಈ ವರ್ಷ 2025ರಲ್ಲಿ ಮದುವೆಯ ಎಲ್ಲ ಯೋಗ ಭಾಗ್ಯಗಳು ಕೂಡಿ ಬರುತ್ತೆ. ನಿಮ್ಮ ಏನೇ ಒಂದು ಸಮಸ್ಯೆ ಇದ್ರೂ ಮ್ಯಾರೇಜ್ ರಿಲೇಟೆಡ್, ಸೊ ಎಲ್ಲನೂ ಅದು ಸಾಲ್ವ್ ಆಗುತ್ತೆ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ನಿಮ್ಮ ಮದುವೆ ಆಗುತ್ತೆ. ಅಂದರೆ ನೀವು ವಾಲ್ಪೇಪರನ್ನು ಪದೇ ಪದೇ ನೋಡ್ತಾ ಇರ್ತೀರಾ, ಮೊಬೈಲನ್ನು ಯಾವಾಗಲೂ, ಸೊ ಹೆಚ್ಚಾಗಿ ನೀವು ಮೊಬೈಲ್ ಯೂಸ್ ಮಾಡ್ತಾ ಇರ್ತೀರಾ ಮ್ಯಾಕ್ಸಿಮಮ್ ಆಗಿ, ಸೊ wallpaper ನೋಡ್ತಾ ಇರ್ತೀರಾ. ಸೊ ಇದೊಂದು ಅಟ್ರಾಕ್ಷನ್ ಎನರ್ಜಿಯ ಮೂಲಕ ನಿಮ್ಮನ್ನು ಒಂದು ಅಂದರೆ ನಿಮಗೆ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡುವುದಿರ್ಬೋದು. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆಗೆ ನಿಮಗೆ ಯಾರು ಸ್ಪೆಸಿಫಿಕ್ ಪರ್ಸನ್ ಇದ್ದಾರೆ, ಸೊ ಅವ್ರ ಜೊತೆ ಮದುವೆ ಆಗೋದಿರ್ಬೋದು. ಸೊ ಎಲ್ಲವನ್ನು ಇದೊಂದು ಅಟ್ರಾಕ್ಷನ್ ಮಾಡುತ್ತೆ ಈ wallpaper. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೂ ದುಃಖ ಪಡಬೇಡಿ, ಕಣ್ಣೀರು ಹಾಕಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿ ಸೆಲ್ಫ್ ಲವ್ ಮಾಡಿ. ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನನಗೂ ಅರ್ಥ ಆಗುತ್ತೆ. ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡುವುದರಿಂದ ಯಾವುದೇ ಒಂದು ಸಮಸ್ಯೆ ಪರಿಹಾರ ಆಗಲ್ಲ. ಸೊ ನಾವಾಗಿ ಕೆಲವೊಂದು ತಂತ್ರಗಳನ್ನು ಮಾಡೋದ್ರಿಂದ ಇರ್ಬೋದು, ಅಥವಾ ಕೆಲವೊಂದು Mantra ಜಪದಿಂದ, ಕೆಲವೊಂದು ಮಂತ್ರಗಳನ್ನು ಕೇಳೋದರಿಂದ ನಮ್ಮ ಸಮಸ್ಯೆಯನ್ನು ನಾವು ಪರಿಹಾರ ಮಾಡ್ಕೊಳ್ಬೋದು. ಏನೇ ಒಂದು ಸಮಸ್ಯೆ ಆದರೂ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಅವ್ರು ನಿಮಗೆ ಒಂದು ಮಾರ್ಗವನ್ನು ತೋರಿಸ್ತಾರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.